ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಸಾಂತ್ವನ ನಿಧಿ ಹೆಚ್ಚಳಕ್ಕಾಗಿ ಕಾರ್ಯಾಧ್ಯಕ್ಷೆ ರತ್ನಮಾಲಾ ಮೂಳೆ ಒತ್ತಾಯ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಅಸಂಘಟಿತ ಕಾರ್ಮಿಕರಿಗೆ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳು ಮೂಗಿಗೆ ತುಪ್ಪ ಸವರಿದಂತಾಗಿದೆ ಎಂದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ರತ್ನಮಾಲಾ ಮೂಳೆ ಆಕ್ರೋಶ ವ್ಯಕ್ತಪಡಿಸಿದರು. ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮೂಳೆ ಮಾತನಾಡಿದರು. ಸರ್ಕಾರ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನು ಹೆಚ್ಚಿಸಬೇಕು. ರಾಜ್ಯ ಸಾರಿಗೆಯಲ್ಲಿ ಕೆಲಸ ಮಾಡುತ್ತಿರುವ ಚಾಲಕರ ಸಹಜ ಸಾವಿನ ಸಾಂತ್ವನ ನಿಧಿ 1 ಲಕ್ಷಕ್ಕೆ ಹೆಚ್ಚಿಸಬೇಕು. ಆಸ್ಪತ್ರೆ ವೆಚ್ಚದ ಶೇಕಡ 75ರಷ್ಟು ಸರ್ಕಾರ ಪಾವತಿಸಬೇಕು ಮುಂತಾದ ಬೇಡಿಕೆಗಳ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಸಂಘಟಿತ ಕಾರ್ಮಿಕರಿಗಾಗಿ ಇಂಥ ಕಲ್ಯಾಣ ಯೋಜನೆಗಳನ್ನು ತ್ವರಿತಗತಿಯಲ್ಲಿ ಕಾರ್ಯಗತಗೊಳಿಸಲು ಆಸ್ತಿ ತೆರಿಗೆಯಲ್ಲಿ ಅಸಂಘಟಿತರ ಕಾರ್ಮಿಕರ ಸೆಸ್ಸನ್ನು ಸೇರಿಸಿ ಅದರಿಂದ ಬರುವ ಸಂಪನ್ಮೂಲ ಸಂಗ್ರಹದಿಂದ ಅಸಂಘಟಿತರಿಗಾಗಿ ಜಾರಿಗೊಳಿಸಬೇಕೆಂದರು. ಅಪಘಾತಗೊಂಡ ಮೋಟಾರ್ ಕಾರ್ಮಿಕರ ಆಸ್ಪತ್ರೆ ವೆಚ್ಚದಲ್ಲಿ ಶೇಕಡ 75ರಷ್ಟನ್ನು ಕಾರ್ಮಿಕ ಮಂಡಳಿಯು ಭರಿಸಬೇಕು. ಅಸಂಘಟಿತರ ಕಲ್ಯಾಣ ಯೋಜನೆಗಳ ಲಾಭವನ್ನು ವಿತರಿಸಲು ತಾಲೂಕು ಮಟ್ಟದಲ್ಲಿ ಸಿಬ್ಬಂದಿಯನ್ನು ನೇಮಿಸಬೇಕೆಂದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯು ಒತ್ತಾಯಿಸುತ್ತದೆ ಎಂದು ಜಿಲ್ಲಾಧ್ಯಕ್ಷ ರುದ್ರಯ್ಯ ಚಿಕ್ಕಮಠ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಕರಿಕಾಯಿ ಹೇಳಿದರು. ಒಂದು ವೇಳೆ ಸರ್ಕಾರ ಶೀಘ್ರವೇ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ, ಆಮರಣ ಉಪವಾಸ, ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಎಚ್ಚರಿಕೆ ಸರ್ಕಾರಕ್ಕೆ ನೀಡಿದರು. ಈ ಪ್ರತಿಭಟನೆಗೆ ಬೆಂಬಲವಾಗಿ ರೈತ ಮೋರ್ಚಾ ಅಧ್ಯಕ್ಷರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಮಹಾದೇವಪ್ಪ ದಂಡಿನ ಆಗಮಿಸಿ ಮಾತನಾಡಿದರು. ಇವರ ಬೇಡಿಕೆಗಳು ನ್ಯಾಯಬದ್ಧವಾಗಿದ್ದು ಸರ್ಕಾರ ಶೀಘ್ರವೇ ಪರಿಗಣಿಸುವಂತೆ ಹೇಳಿದರು. ಈ ಸಾಂಕೇತಿಕ ಪ್ರತಿಭಟನೆಯಲ್ಲಿ ತಾಲೂಕಾ ಅಧ್ಯಕ್ಷರಾದ ರುದ್ರಪ್ಪ ಅಸುಂಡಿ, ಉಪಾಧ್ಯಕ್ಷ ವಿನಾಯಕ್ ಪತ್ತಾರ್, ಪ್ರಭುಗೌಡ ಪಾಟೀಲ್, ಲಕ್ಷ್ಮೀ ಚಿಕ್ಕಮಠ್, ನಂದಿನಿ ಗಡದ್, ಮಂಗಲಪ್ಪ ಲಮಾಣಿ, ಪರಶುರಾಮ್ ಕುರ್ಬರ್, ಗಂಗಾಧರ್ ಹಡಪದ್, ಮಂಜುನಾಥ್ ಗುರುಬಟ್ಟಿ ಸೇರಿದಂತೆ ಇತರೆ ಸದಸ್ಯರು, ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮನ್ನು ನೇರವಾಗಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣಕ್ಕೆ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಸಾಂತ್ವನ ನಿಧಿ ಹೆಚ್ಚಳಕ್ಕಾಗಿ ಕಾರ್ಯಾಧ್ಯಕ್ಷರಾದ ರತ್ನಮಾಲಾ ಮೂಳೆ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಇವರಿಗೆ ಬೆಂಬಲವಾಗಿ ಸಾಮಾಜಿಕ ಹೋರಾಟಗಾರರು, ರೈತ ಮೋರ್ಚಾ ಅಧ್ಯಕ್ಷರು ಆದಂಥ ಮಹಾದೇವಪ್ಪ ದಂಡಿನವರು ಆಗಮಿಸಿದ್ದಾರೆ. ನೋಡೋಣ ಏನೇನು ಮಾತಾಡ್ತಾ ಇದ್ದಾರೆ, ಯಾವ ಯಾವ ರೀತಿ ಇಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ, ಆ ಕಾರ್ಯಾಧ್ಯಕ್ಷರಾದ ರತ್ನಮಾಲಾ ಮೂಳೆ ಅವರು ಏನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಸಂಪರ್ಕದಲ್ಲಿರಿ. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ದೊಂದಿಗೆ ಸದಾ ಸಂಪರ್ಕದಲ್ಲಿರಿ ತಾವೆಲ್ಲ.
ಬಂದಂತ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ನಾನು ಕಾರ್ಮಿಕರ ಬಗ್ಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದು 6 ವರ್ಷಗಳಿಂದ ನಮ್ಮ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಕುಪೇಂದ್ರಪ್ಪ ಆಯಿನವರು ಹಾಗೂ ರಾಜ್ಯಾಧ್ಯಕ್ಷರಾದ ಪ್ರದೀಪ್ ಹೊನ್ನಪ್ಪನವರ ಮುಂದಾಳತ್ವದಲ್ಲಿ ರಾಜ್ಯದಲ್ಲಿ 20 ಜಿಲ್ಲೆಗಳಲ್ಲಿ ಈ ಅಸಂಘಟಿತ ಕಾರ್ಮಿಕರ ಸಂಘಟನೆ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಯಾವುದೇ ಒಂದು ಸೌಲಭ್ಯ ಇಲ್ಲದ ಸಮಯದಲ್ಲಿ ನಮ್ಮ ಅಸಂಘಟಿತ ಕಾರ್ಮಿಕರ ಸಂಘವ ಉದ್ಭವಗೊಂಡಿತು. ಸಾಕಷ್ಟು ಸೌಲಭ್ಯಗಳನ್ನು ಕೊಡಿಸುವಲ್ಲಿ ಸತತ ಪ್ರಯತ್ನಗಳನ್ನು ಮಾಡ್ತಾ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಮನವಿಗಳನ್ನು ಕೊಡ್ತಾ ಅಸಂಘಟಿತ ಕಾರ್ಮಿಕರ ಪರವಾಗಿ ನಾವು ಸಾಕಷ್ಟು ಒಂದು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ಅದ ಪ್ರಕಾರ ಸಂತೋಷ್ ಲಾಡ್ ಅವರು, ಶಿವರಾಮ್ ಹೆಬ್ಬಾರ್ ಅವರು ಕಾರ್ಮಿಕ ಸಚಿವರಿದ್ದಾಗ ನಾವು ಮನವಿಗಳನ್ನು ಕೊಟ್ಟಿದ್ದು, ಅವರು ಕೂಡ ಸದನದಲ್ಲಿ ಇದನ್ನ ತಗೊಂಡ್ ಬಂದಿದ್ರು. ಆವಾಗ ಈಗ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಸಚಿವರಾದ ಮೇಲೆ ಸಾಕಷ್ಟು ಸೌಲಭ್ಯಗಳನ್ನ ಅಸಂಘಟಿತ ಕಾರ್ಮಿಕರಿಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಸಂತೋಷ್ ಲಾಡ್ ಅವರಿಗೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇವೆ. ಆದ್ರೆ ಇಷ್ಟು ಸೌಲಭ್ಯಗಳು ಅಸಂಘಟಿತ ಕಾರ್ಮಿಕರಿಗೆ ಸಾಕಾಗ್ತಾ ಇಲ್ಲ. ಇನ್ನೂ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಕೊಡಬೇಕು. ಏನು ಮೋಟಾರ್ ಸಾರಿಗೆ ಒಂದು ಮಂಡಳಿಯವರಿಗೆ ಈಗ ವಿಮೆಯನ್ನ ಘೋಷಿಸಲಾಗಿದೆ. ಆ ವಿಮೆಯನ್ನು ಕೂಡ ಹೆಚ್ಚಳ ಮಾಡಬೇಕಾಗಿದೆ. ಮತ್ತೆ ಅವರ ಒಂದು ಆಸ್ಪತ್ರೆ ಖರ್ಚನ್ನು ಏನು ಅವರಿಗೆ ಪೆಟ್ಟಾಗಿರುವಂತ ಒಂದು ಪರ್ಸೆಂಟೇಜ್ ಮೂಲಕ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಅವರು ಪೆಟ್ಟಾಗಿದ್ದು ಕೊಡೋದ್ಕಿಂತ ನಾವು ಏನು ಆಸ್ಪತ್ರೆಗಳು ಬಿಲ್ ಮಾಡ್ತವೆ, ಅದ್ರ 75% ಅನ್ನ ಅವ್ರಿಗೆ ಕೊಡುವಂತ ಒಂದು ಕೆಲಸ ಮಾಡ್ಲಿ. ಮತ್ತೆ ಎಲ್ಲ ಒಂದು ಜಿಲ್ಲೆಗಳಲ್ಲಿಯೂ ಕಾರ್ಮಿಕರ ಒಂದು ಆಫೀಸ್ಗಳಲ್ಲಿ ಸಿಬ್ಬಂದಿಗಳ ಕೊರತೆ ತುಂಬಾ ಇದೆ. ಹಾಗಾಗಿ ಈ ಒಂದು ಸಂಘಟನೆ ಅಥವಾ ಸರ್ಕಾರ ಕೊಟ್ಟಂತ ಸೌಲಭ್ಯ ಕಾರ್ಮಿಕರಿಗೆ ಮುಟ್ತಾ ಇಲ್ಲ. ಯಾಕೆ ಮುಟ್ತಾ ಇಲ್ಲ ಅಂದ್ರೆ ಅಲ್ಲಿ ಸಿಬ್ಬಂದಿ ಕೊರತೆ ಆಗಿದೆ. ಈ ಒಂದು ಮನವಿಯನ್ನ ನಮ್ಮ ಸಂತೋಷ್ ಲಾಡ್ ಅವ್ರಿಗೂ ಹೆಚ್ಚಿನ ಗಮನ ಕೊಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಸಿಬ್ಬಂದಿಗಳನ್ನ ಹೆಚ್ಚಳ ಮಾಡುವಂತ ಕೆಲಸ ಕೂಡ ಮಾಡಬೇಕಾಗಿದೆ. ಈ ಎಲ್ಲ ಒಂದು ಮನವಿಗಳನ್ನು ಅವರು ಈಡೇರಿಸ್ತಾರೆ ಅನ್ನುವಂತ ಭರವಸೆ ಕೂಡ ನಮಗಿದೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಗಳನ್ನು ಬಂದವ. ಇದ್ರೊಳಗೆ ಧಾರವಾಡ ಜಿಲ್ಲೆಯ ನಾವೊಂದು DC ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಅಸಂಘಟಿತ ಕಾರ್ಮಿಕರಿಗೆ ಸಾಕಷ್ಟು ಸೌಲಭ್ಯಗಳು ದೊರೆಯದ ಕಾರಣ ಇನ್ನು ಮುಂದೆ ನಾವು ಸರ್ಕಾರಕ್ಕೊಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ. ಸಂಘಟನೆಗೆ ಏನು ಸೌಲಭ್ಯಗಳದಾವ, ಸಂಘಟಿತ ಕಾರ್ಮಿಕರಿಗೆ ಏನು ಕೊಡ್ತಾರಲ್ಲ ಅವನು ಸಹಿತ ಅಸಂಘಟಿತ ಕಾರ್ಮಿಕರಿಗೆ ಕೊಡಂತ ನಮ್ಮದೊಂದು ಬಯಕೆ ಇದೆ. ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಗೌರವ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಸನದೊಳಗೊಂದು ನಾವು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಸಹಿತ ಕರೆದೇವೆ. ಈ ಸಂದರ್ಭದೊಳಗೆ ಆಟೋ ಚಾಲಕರಿಗೆ, ಆಟೋ ಓಡಿಸ್ತಕ್ಕಂಥ ಧಾರವಾಡ ಹುಬ್ಬಳ್ಳಿ ಮಹಾನಗರದಲ್ಲಿ ಇದ್ದಂಥವ್ರಿಗೆ ಬ್ಯಾಚ್ ಕೇಳಾಕತ್ಯಾರ. ಆಟೋ ಚಾಲಕರು ಅಂತ ಹೇಳಿದ್ರೆ ಅವ್ರ ಕಡೆ ಒಂದು ಲೈಸೆನ್ಸ್ ಇರ್ತೈತಿ. ಆ ಚಾಲಕರಿಗೂ ಈ ಒಂದು ಸೌಲಭ್ಯ ಸಿಗಲಿ ಅನ್ನೋದೊಂದು ನಮ್ಮ ಬಯಕೆ. ಆ ಕಾರಣಕ್ಕಾಗಿ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಈ ಸೌಲಭ್ಯ ಸಿಗಲಿ ಅಂತೇಳಿ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊತ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ. ರುದ್ರಯ್ಯ ಸಂಗಯ್ಯ ಚಿಕ್ಕಮಠ್, ಧಾರವಾಡ ಜಿಲ್ಲೆಯ ಅಧ್ಯಕ್ಷರು.
ದಿನದಂದು ರಾಜ್ಯ ಕಾರ್ಯಕಾರಿಣಿ ನಮ್ಮ ಯಾವ್ದು ಹಾಸನದಲ್ಲಿ ಇರೋ ಕಾರಣದ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ ಬಹಳ ಸಮಸ್ಯೆ ಅದ. ಟೈಲ್ಸ್ನವ್ರು ಇರ್ಬೋದು, ಗೌಂಡಿ ಇರ್ಬೋದು, ಸೆಂಟ್ರಿಂಗ್ ಇರ್ಬೋದು, ಲೇಬರ್ ಇರ್ಬೋದು, ಅವ್ರಿಗೆ ಯಾವುದೂ ಗೊತ್ತಿರೋದಿಲ್ಲ. ಅವ್ರು ಆಲ್ಮೋಸ್ಟ್ ಕಲ್ತಿದ್ದ ಕಡಿಮೆ ಇರ್ತದ. ಆದ್ರೆ ಅವ್ರಿಗೆ ಏನು ಯೋಜನೆ ಏನು ಬಂದೈತೆ ಅನ್ನೋದು ಗೊತ್ತಿರೋದಿಲ್ಲ, ಯಾವಾಗ ಬಂದೈತೆ ಅಂತ ಗೊತ್ತಿರೋದಿಲ್ಲ, ಬಂದರೂ ಮುಟ್ಸುವಂಥವ್ರು ಯಾರಿಗೂ ಗೊತ್ತಿರೋದಿಲ್ಲ. ಏನಂತಂದ್ರೆ ಯಾರ ಆಫೀಸ್ನಾಗ ಕೇಳಿದ್ರೆ ಕರೆಕ್ಟಾಗಿ ಇಂಟಿಮೇಷನ್ ಕೊಡೋದಿಲ್ಲ ಆಫೀಸ್ನಾಗ. ನಾ ಕೇಳ್ಕೋದೇನು ಅಂತಂದ್ರೆ ಎಲ್ಲ ಕಾರ್ಮಿಕರಿಗೂ ಅವ್ರಿಗೆ ಒಂದು ಕಿಟ್ ಇರ್ಬೋದು, ಒಂದು ಹೆಲ್ತ್ ಕಿಟ್ ಇರ್ಬೋದು, ಕಡೆಗೆ ಕೆಲಸ ಸಾಮಾನು ಕಿಟ್ ಇರ್ಬೋದು, ಅವ್ರಿಗೆಲ್ಲಕ್ಕೂ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ನೆರಲ್ಕಟ್ಟೆ ಅಂತ ಹೇಳಿ,
ತಾವೇನಾದ್ರು?
ಜಿಲ್ಲಾಧ್ಯಕ್ಷ, ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾಧ್ಯಕ್ಷ.
ಹುಬ್ಳಿ ಧಾರವಾಡ ಮಹಾನಗರ.
ಜಿಲ್ಲೆಗಳಲ್ಲಿ ಮನವಿ ಕೊಟ್ವಿ, ಅಸಂಘಟಿತ ಕಾರ್ಮಿಕರಿಗೂ ನೀವು ಬೆನಿಫಿಟ್ ಕೊಡ್ರಿ ಅನ್ನುವಂಥದ್ದು. ಆವಾಗ ಅವ್ರು ಏನ್ ಮಾಡಿದ್ರು, ಫಸ್ಟ್ 5 ವಲಯಗಳನ್ನ ಅಸಂಘಟಿತ ಕಾರ್ಮಿಕರು ಅಂತ ಒಂದು ದೃಢೀಕರಣ ಮಾಡಿದ್ರು. ಬೆನಿಫಿಟ್ ಅಂದ್ರೆ ಏನು ಅನೌನ್ಸ್ ಮಾಡಲಿಲ್ಲ, ಒಟ್ಟಲ್ಲಿ ಒಂದು ಅಸಂಘಟಿತ ಕಾರ್ಮಿಕರು ಅಂತ ತಗೊಂಡ್ರು. ಆಮೇಲೆ 23 ವಲಯಗಳನ್ನ ಅಸಂಘಟಿತ ಕಾರ್ಮಿಕರು ಅಂತ ಘೋಷಣೆ ಮಾಡಿದ್ರು. ಅದು ಸದನಕ್ಕೆ ತಗೊಂಡ್ ಬಂದ್ರು ಶಿವರಾಮ್ ಹೆಬ್ಬಾರ್ ಅವರು, ಆದ್ರೆ ಕಾರ್ಯರೂಪಕ್ಕೆ ಬರ್ಲಿಲ್ಲ. ಅಷ್ಟೊತ್ತಿಗೆ ಅವ್ರ ಪೀರಿಯಡ್ ಮುಗಿದೋಯ್ತು. ನೆಕ್ಸ್ಟ್ ಇಲೆಕ್ಷನ್ ಆದ್ಮೇಲೆ ನಮ್ ಸಂತೋಷ್ ಲಾಡ್ ಅವರು ಅದನ್ನ ಕಾರ್ಮಿಕ ಸಚಿವರಾದ್ಮೇಲೆ ಅವರು ಅದನ್ನ ಹೆಚ್ಚಿನ ಆದ್ಯತೆ ಕೊಟ್ಟು ಈ ಅಸಂಘಟಿತ ಕಾರ್ಮಿಕರ ಸಲುವಾಗಿ ಸಾಕಷ್ಟು ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಅವರಿಗೆ ಒಂದು ವಿಮೆ ಯೋಜನೆ ಬರುವಂತದ್ದು, ಆಕ್ಸಿಡೆಂಟಲ್ ಡೆತ್ 1 ಲಕ್ಷ, ಆಮೇಲೆ ಸಹಜ ಸಾವಿಗೆ ಒಂದು 10,000, ಆಮೇಲೆ ಏನಾದ್ರೂ ಹಾಸ್ಪಿಟಲ್ ಖರ್ಚಿಗೆ 50,000 ಅಂತ ಸಂತೋಷ್ ಲಾಡ್ ಅವರು ಘೋಷಣೆ ಮಾಡಿದ್ರು ಅವರಿದ್ದಾವಾಗ. ಆದ್ರೆ ನಮ್ದು ಈಗಿನ ಬೇಡಿಕೆ ಏನಂತಂದ್ರೆ ಈ 1,50,000 ಇದು ಸಾಕಾಗೋದಿಲ್ಲ. ಮತ್ತು ಮೋಟಾರ್ ಸಾರಿಗೆ ಅವರಿಗೆ ನೀವು ಮಂಡಳಿಯನ್ನ ಮಾಡ್ಕೊಡ್ಬೇಕು.
ಏ ಉದಯ್, ಉದಯ್.
ಯಾಕೆ ಮೋಟಾರ್ ಸಾರಿಗೆ ಅವರಿಗೆ ಮಂಡಳಿ ಮಾಡ್ಬೇಕು ಅಂತಂದ್ರೆ ನೀವು ಗೌರ್ಮೆಂಟ್ ಇಂದ 1 ರೂಪಾಯಿ ಕೊಡೋದು ಬೇಡ ನಮಗೆ, ಗೌರ್ಮೆಂಟ್ ಇಂದ ನಮಗೆ 1 ರೂಪಾಯಿನೂ ಬೇಡ. ಈಗ ಬರುವಂತ ಈಗ ಮೋಟರ್ಗಳನ್ನ ಏನು ತಗೊಳ್ತಾರೆ ಜನ, ಅದ್ರಿಂದ ಒಂದು ಸೆಸ್ ಆ ಮಂಡಳಿಗೆ ಇಟ್ಟು ಆ ಮಂಡಳಿಯಿಂದ ನೀವೆಲ್ಲ ಬೆನಿಫಿಟ್ ಕೊಡ್ಬೇಕು ಅಂತ ಬೇಡಿಕೆಯನ್ನು ಕೂಡ ನಾವು ಮಾಡಿದ್ವಿ. ಅದ್ರ ಪ್ರಕಾರ ಅವ್ರಿಗೆ ಮಂಡಳಿನೂ ರಚನೆ ಆಯ್ತು. ಅದು ನಮಗ್ ಖುಷಿ ವಿಷಯ. ಆದ್ರೆ ಈಗ ರಚನೆ ಆದ್ಮೇಲೆ ಕಾರ್ಯರೂಪಕ್ಕೆ ಬರ್ಬೇಕಲ್ಲ, ಬೇಗ ಬೇಗ ನೀವು ಕೊಡ್ತೀನಿ ಅಂದಿರುವಂತ ಅಮೌಂಟ್ ಅನ್ನ ಅವ್ರು ಬಿಡುಗಡೆ ಮಾಡ್ತಾ ಹೋಗ್ಬೇಕು. ಬಟ್ ಈ 1 ಲಕ್ಷ ಏನ್ ಕೊಡ್ತೀನಿ ಅಂತ ಹೇಳಿದಿರಿ, ಅದು ಯಾವುದಕ್ಕೂ ಸಾಲುದಿಲ್ಲ. ಒಂದು ಕುಟುಂಬ ನಿರ್ವಹಣೆಗೆ ಒಂದು ವ್ಯಕ್ತಿ ಇಲ್ಲದೆ ಇದ್ದಾವಾಗ, ಕುಟುಂಬದ ಮುಖ್ಯ ವ್ಯಕ್ತಿ ಇಲ್ಲದೆ ಇದ್ದಾವಾಗ 1 ಲಕ್ಷದಲ್ಲಿ ಯಾವ ಕುಟುಂಬನ ನಿರ್ವಹಣೆ.
ಕಾರ್ಮಿಕ ವಲಯ ದುಡಿಯುತ್ತಿರುವ ಕಾರ್ಮಿಕರಿಗೆ.